ಇದೆ. ಯಾವಾಗಲೂ ಕೂಡ ಇವ್ರ ಸರ್ಕಾರ ಇದ್ದಾಗಲೂ ಕೂಡ ಪೂರಕ ಅಂದಾಜುಗಳನ್ನು ಮಂಡಿಸಿದ್ದೀರಿ. ಅವರು ಅವ್ರು ಹೇಳೋದ್ರ ಪ್ರಕಾರ ಎಲ್ಲಿಂದ ಬರ್ತದೆ ದುಡ್ಡು? ರಿಅಪ್ರೋಪ್ರಿಯೇಷನ್ ಇಂದ ಮಾಡ್ತೀವಿ, ತೆರಿಗೆ ಹೆಚ್ಚು ಮಾಡ್ತಕ್ಕಂಥದ್ರ ಮಾಡ್ತೀವಿ, ಸಾಲ ಮಾಡಬೇಕಾದ್ರೆ ಅಗತ್ಯ ಬಿದ್ದರೆ ಸಾಲ ಮಾಡ್ತೀವಿ.
ನಾವಿರ್ಬೇಕಾದ್ರೂ ಪೂರಕ ಮಾಡಿದ್ವಿ, ನೀವು ಇರ್ಬೇಕಾದ್ರೂ ಪೂರಕ ಮಾಡಿದೀವಿ. ಆಸ್ ಎ ಮೆಂಬರ್ ಆಗಿ ನಮಗೆ ಕೇಳಲಿಕ್ಕೆ ಏನ್ ಕೇಳಂಗಿಲ್ವಾ? ಹಾಗಾದ್ರೆ ಮೆಂಬರ್ ಆಗಿ ಕೇಳಂಗಿಲ್ವಾ ಎಲ್ಲಿಂದ ಬಂತು ಅಂತ?
ಆ ಏ ಕೂತ್ಕೊಳ್ರಿ ಕೂತ್ಕೊಳ್ಳಿ, ಆಯ್ತಲ್ಲ, ಕೇಳ ಆಯ್ತಲ್ಲ,
ಮತ್ತೆ ನಮ್ಮ ನಮ್ ಕಾಲದಲ್ಲಿ ಪೂರಕ ಆಗಿತ್ತು ಅಂತಂದ್ರೆ ಅದನ್ನೇ ಸಮರ್ಥನೆ ಮಾಡ್ಕೊಂಡ್ರೆ ನೀವು?
ಕೂತ್ಕೊಳ್ಳಿ. ಈಗ ಸಮರ್ಥನೆ ಮಾಡ್ಕೊಳ್ಳೋದಲ್ಲ, ಪೂರಕ ಅಂದಾಜುಗಳು ಮಂಡಿಸ್ಲಿಕ್ಕೆ ಆರ್ಟಿಕಲ್ ಇನ್ನೂರ ಐದು clause one clause one A ಅವಕಾಶ ಕಲ್ಪಿಸ್ಕೊಡ್ತದೆ. ಆ ಮತ್ತೆ ಅದು ಹೇಳಿಲ್ಲ ಅಂತ ಎಲ್ಲಿಂದ ಬರ್ತದೆ ಅಂತಂದ್ರೆ ತೆರಿಗೆ ವಸೂಲು ಮಾಡೋದ್ರಲ್ಲಿ ಹೆಚ್ಚು ಮಾಡ್ತೀವಿ, ತೆರಿಗೆ ರಿಸೀಟ್ಸು ಜಾಸ್ತಿ ಆಗುತ್ತೆ, number one. Number two, reappropriation ಮಾಡ್ತೀವಿ, ರೀಅಪ್ರೋಪ್ರಿಯೇಷನ್ ಮಾಡ್ತೀವಿ. ಮೂರನೇದು, ಸಾಲ ಮಾಡಬೇಕಾದಂತ ಅಗತ್ಯ ಬಿದ್ದರೆ ಸಾಲನು ಮಾಡ್ತೀವಿ. ಆಮೇಲೆ ಉಳಿತಾಯ ಯಾವ ಇಲಾಖೆಯಲ್ಲಿ ಉಳಿತಾಯ ಆಗ್ತದೆ ಆ ದುಡ್ಡನ್ನ ಖರ್ಚು ಮಾಡ್ತೀವಿ. ನೀವು ಮೂರು ಪರ್ಸೆಂಟು, ನಾಲ್ಕು ಪರ್ಸೆಂಟು, ಐದು ಪರ್ಸೆಂಟ್ ಪೂರಕ ಅಂದಾಜುಗಳು ಮಂಡಿಸಿದ್ದೀರಿ. ಈಗ ಪೂರಕ ಅಂದಾಜುಗಳು ಮೊದಲನೇ ಕಂತಿನಲ್ಲಿ zero point seven eight percent ಅಷ್ಟೇ. ಎಲ್ಲಿಂದ ಬರ್ತದೆ ಅಂತಂದ್ರೆ ರೀಅಪ್ರೋಪ್ರಿಯೇಷನ್ ಮಾಡೋದ್ರಿಂದ ಬರ್ತದೆ, ತೆರಿಗೆ ರಿಸೀಟ್ಸ್ನಿಂದ ಬರ್ತದೆ, ಸಾಲ ಮಾಡೋದ್ರಿಂದ, ಸಾಲ ಅಗತ್ಯ ಬಿದ್ದರೆ ಸಾಲ ಮಾಡೋದ್ರಿಂದ ಬರ್ತದೆ. ಸೊ ಇದು ಈ ಈ ಅಗ ಈ ಬಾಬ್ಗಳಿಂದ ನಾವು ಈ ಸಪ್ಲಿಮೆಂಟರಿ ಎಸ್ಟಿಮೇಟ್ಸ್ನಲ್ಲಿ ಖರ್ಚಾಗ್ತಕ್ಕಂಥ ಹಣವನ್ನು ಸರಿದೂಗಿಸ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ, number one. Number two, federal ಸ್ಟ್ರಕ್ಚರ್ನಲ್ಲಿ ಒಂದು ರಾಜ್ಯದಲ್ಲಿ ಕಷ್ಟದಲ್ಲಿದ್ದಾಗ ಇನ್ನೊಂದು ರಾಜ್ಯ ಸಹಾಯ ಮಾಡ್ತಕ್ಕಂಥದ್ದು ಸ್ವಾಭಾವಿಕ, ಅದು ಮೊದಲಿಂದ ನಡೆದು ಬಂತಕ್ಕಂಥ ಇದು ಪದ್ಧತಿ. ಆ ಆ ನೀವು ನೀವು ಮಾನವೀಯತೆ ಇಲ್ಲ
ಕರ್ನಾಟಕಕ್ಕೂ ಬೇರೆ ರಾಜ್ಯದವ್ರು ಕೊಟ್ಟಿದ್ದಾರೆ ಸರ್ ಹಿಂದೆ.
ಮುಖ್ಯಮಂತ್ರಿ ಮಾತಾಡ್ತಾರಲ್ಲ,
ಅಂತಂದ್ರೆ ಇಲ್ಲ,
ಕರ್ನಾ ಕರ್ನಾಟಕಕ್ಕೆ ಬೇರೆ ರಾಜ್ಯದವರು ಕೊಟ್ಟಿದ್ದಾರೆ,
ನಾವು
ಕೊಟ್ಟಿದ್ದಾರೆ, ಹೌದು
ಹಿಂದೆ
ಮಾನವೀಯತೆಯನ್ನು
ಗೊತ್ತಿದೆ.
ಆದ್ರೂ ಹಿಂದೆ ಕೊಟ್ಟಿದ್ದಾರೆ.
ಮೆರೆದಿದ್ದೀವಿ, ನೀವು ಮಾನವೀಯತೆ. ಈಗ ನಮ್ ಪಾಪ ಸಾವಿರಾರು ಕೋಟಿ ಖರ್ಚಾಗುತ್ತೆ ವಯನಾಡಿನಲ್ಲಿ, ನಾವು ಕೊಡೋದು ಹತ್ತು ಕೋಟಿ ಅಷ್ಟೇನೆ. It's a gesture, it's a good gesture,
ರಾಜ್ಯಕ್ಕೆ ಗೌರವ.
humanity, humanity and consideration.
ಹಾಗೆ ಉತ್ತರಾಖಂಡದಲ್ಲಿ ಆಯ್ತು ಕೊಡ್ಲಿಲ್ಲ, ಹಿಮಾಚಲ್ ಪ್ರದೇಶದಲ್ಲಿ ಆಯ್ತು ಕೊಡ್ಲಿಲ್ಲ.
ಎಲ್ಲೆಲ್ಲ ಕೊಟ್ಟಿದ್ದೀವಿ ಉತ್ತರ.
ಆ, ಈಗ ಈ-
ಕಾಶ್ಮೀರದಲ್ಲಾಗಿದೆ, ಕಾಶ್ಮೀರದಲ್ಲಾಗಿದೆ, ಉತ್ತರಾಖಂಡದಲ್ಲಾಗಿದೆ, ಹಿಮಾಚಲ್ ಪ್ರದೇಶದಲ್ಲಾಗಿದೆ.
ಹೌದು, ನೀ ನೀ- ಈಗ ಹೌದು, ಎಲ್ಲ ಕಡೆ ಆಗಿದೆ. ಎಲ್ಲಿ ಕೊಡಬೇಕು, ಎಲ್ಲಿ ಪಕ್ಕದ ಪಕ್ಕದ ರಾಜ್ಯ ಇದು.
ಹೃದಯವಂತಿಕೆ ಸರ್, ಬರೀ ವಯನಾಡಿಗೆ ಮಾತ್ರ ಹೃದಯವಂತಿಕೆ ಅಂತ.
ನಮ್ಮ ಪಕ್ಕದ ರಾಜ್ಯಕ್ಕ.
ಆ, ನಾವು ಹೃದಯವಂತರು, ಇವರು ಹೃದಯ ಇಲ್ಲದವರು, ಹೃದಯಹೀನರು.
ನಿಮ್ಮ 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 ಹೃದಯ ವಯನಾಡಿಗೆ ಮಾತ್ರ ಇರೋದು, ಬೇರೆ ಕಡೆ ಇಲ್ಲ.
ನೀವು ಹೃದಯವಂತರು ನಾವು, ಇವರು ಹೃದಯಹೀನರು, ಹೃದಯಹೀನರು.
ನಿಮ್ ಹೃದಯ ನಿಮ್ ಹೃದಯ ವಯನಾಡಿಗೆ ಮಾತ್ರ ಇರೋದು.
ಅದರಿಂದ ಮಾನ್ಯ ಅಧ್ಯಕ್ಷರೇ, ಇದು ಒಂದು. ಎರಡನೇದು, ವಿಜಯನಗರದಲ್ಲಿ ಇವರು ಹೇಳಿರೋದು, ಈಗ ಸಾಧನಾ ಸಮಾವೇಶ ಕಾಂಗ್ರೆಸ್ ಸರ್ಕಾರದ ಸಾಧನಾ ಸಮಾವೇಶ. It is not a party function. Congress ಸರ್ಕಾರದ ಸಾಧನಾ ಸಮಾವೇಶ. ಅದರಿಂದ ಇವ್ರಿಗೂ ಕರೆದಿದ್ದು ನಾವು, ಅಶೋಕ್ ಅವ್ರಿಗೂ ಕರೆದಿದ್ದು, ಇವ್ರಿಗೂ ನಮ್ಮ ಯಾರು ಆ, ನಾರಾಯಣ ಸ್ವಾಮಿ ನಾರಾಯಣ ಸ್ವಾಮಿ ಅವ್ರಿಗೂ ಕೂಡ ಕರೆದಿದ್ದು. ನೀವು ಬರಲಿಲ್ಲ, ಬರ್ಬೇಕಾಗಿತ್ತು ನೀವು.
ರಾಜ್ಯ ಸರ್ಕಾರದ ಆಗಿದ್ರೆ ಬರೋವು ಸರ್, ಕಾಂಗ್ರೆಸ್ ಸರ್ಕಾರದ ಆಗಿದ್ರೆ ಬರೋವು.
ಈಗ ಮೊನ್ನೆ ಪ್ರಧಾನಮಂತ್ರಿಗಳು ಬಂದಿದ್ರು, ಪ್ರಧಾನಮಂತ್ರಿಗಳು ಬಂದಿದ್ರು. ಮೆಟ್ರೋ ಆ, ಎಂತದು ಯೆಲ್ಲೋ ಲೈನ್ ಉದ್ಘಾಟನೆ ಮಾಡಕ್ ಬಂದಿದ್ರು. ನೀವೆಲ್ಲ ಬಾವುಟಗಳು ಹಾಕೊಂಡಿದ್ರಿಲ್ಲ, ಯಾಕೆ ಹಾಕೊಂಡಿದ್ರಿ? ನಿಮ್ ಫಂಕ್ಷನ್,
ನಮ್ಮ ಪಾರ್ಟಿಯಿಂದ ಜೇಬಿಂದ ಹಾಕೊಂಡ್ ಮಾಡಿರೋದು, ಸರ್ಕಾರದಲ್ಲ,
ನಮ್ದು
ಬಿಜೆಪಿ ಫಂಕ್ಷನ್ ಅದು.
ಹಣ ತೆಗಿಲಿಲ್ಲ, ಸರ್ಕಾರದ ಹಣ
ಸರ್ಕಾರದ ಖರ್ಚಲ್ಲ ಅದು, ನಾವು ಹಾಕೊಂಡಿರೋದು.
ಆ ನಾವೆಷ್ಟು ಗೊತ್ತಾ ಖರ್ಚು ಮಾಡೋದು?
ತೆಗಿಲಿಲ್ಲ, ಸರ್ಕಾರದ ಹಣ ತೆಗಿಲಿಲ್ಲ,
ಆ ಬಾವುಟ ಸರ್ಕಾರದ ಖರ್ಚಲ್ಲಿ ಹಾಕಿಲ್ಲ.
ಎಂಬತ್ತೇಳು ಪಾಯಿಂಟ್ ಮೂರು ಏಳು ಪರ್ಸೆಂಟ್
ಸರ್ಕಾರದಲ್ಲ.
ಆ ಬಾವುಟಗಳ ಸರ್ಕಾರದ ಖರ್ಚಲ್ಲಿ ಹಾಕಿಲ್ಲ, ಸ್ವಂತ ಖರ್ಚಲ್ಲಿ ಹಾಕಿದ್ದು.
ನಮ್ಮ ನಮ್ಮ ಪಾಲು ಎಪ್ಪತ್ತೇಳು ಪಾಯಿಂಟ್ ಮೂರು ಏಳು, ನೀವು ಖರ್ಚು ಮಾಡೋದು ಹದಿಮೂರು ಪಾಯಿಂಟ್ ಆರು ಮೂರು.
ಸರ್ ಮಾತಾಡ್ಬೋದು ಸರ್,
ಏನ್ ಮಾತಾಡೋದು, ಏನ್ ಮಾತಾಡ್ತೀರಿ? ಕೂತ್ಕೊಳ್ಳಿ ಪ್ಲೀಸ್. ನಾವು ಮಾತಾಡುವಾಗ ಮಧ್ಯದಲ್ಲಿ ನಾ ಇನ್ನೂ ಮುಗಿಸಿಲ್ಲ, ಆಮೇಲೆ ಮಾತಾಡಿ.
ಮಾತಾಡ್ಲಿಕ್ಕೆ ಅವಕಾಶ.
ನಾ ಇನ್ನೂ ಮುಗಿಸ್ತೇ ಇಲ್ಲ, ಮತ್ತೆ ಮಧ್ಯದಲ್ಲಿ ಇದ್ರೆ ಏ- ಏನಿಲ್ಲ ಏನಿಲ್ಲ. ಈಗ ಅಶೋಕ ಮಾತಾಡ್ತಾ ಇದ್ರು, ಇಲ್ಲಿ ತೀರ್ಮಾನ ಆಗಿದೆ ಅಂತ ಹೇಳ್ತಾ ಇದ್ರು. ಲೀಡರ್ ಆಫ್ the opposition ಮಾತಾಡುವಾಗ, ಮುಖ್ಯಮಂತ್ರಿಗಳು ಮಾತಾಡುವಾಗ ಅವರು ಈಲ್ಡಾದ್ರೂ ಮಾತ್ರ ಮಾತಾಡಬೇಕು, ಅಲ್ದೇರು ಮಾತಾಡಬಾರ್ದು. ನಾನು ಈಲ್ಡ್ ಆಗಿಲ್ಲ, ಪರ್ಮಿಷನ್ ಕೊಡಲ್ಲ, ಈಲ್ಡ್ ಆಗಲ್ಲ, ಪರ್ಮಿಷನ್ ಕೊಡಲ್ಲ.
ನೀವು ದೊಡ್ಡ, ನಿಮ್ಮ ಹೃದಯ ದೊಡ್ಡದಲ್ಲ.
ನಿಮ್ಗೆ ಹೃದಯ, ನೀವು ಮಾತಾಡುವಾಗ ಹೃದಯ ಚಿಕ್ ದೊಡ್ಡದ ಚಿಕ್ಕದಾಗಿರುತ್ತದೆ.
ಚಿಲ್ಲರ್ ಸುಮ್ ಕೂಡ್ರಪ್ಪ.
ನಾವು ಮಾತಾಡುವಾಗ ಎಲ್ಲರಿಗೂ ಒಂದೇ ಅಲ್ವಾ? ಆ? ನೀವು ಮಾತಾಡುವಾಗ ಒಂದೇ, ನಾನ್ ಮಾತಾಡುವಾಗ ಒಂದೇ ಅಲ್ವಾ? ದಯಮಾಡಿ ಇವರು ಅದರಿಂದ ಈ ನಾನು ಹೇಳಕ್ ಹೋಗೋದಿಲ್ಲ. ಈಗ ಮೆಟ್ರೋ ಬಗ್ಗೆ ಮಾತಾಡಕ್ ಹೋದ್ರೆ ಮತ್ತೆ ಅವ್ರು ಎದ್ಬಿಡ್ತಾರೆ ಎಲ್ಲ. ಏನ್ ಆ, ಚರ್ಚೆ ಆಯ್ತಾ? ಹಾ, ಚರ್ಚೆ ಆಗಿದೆ ಅಂತ ಬೇಡ ನಾನು ಮಾತಾ. ಅದರಿಂದ ಮಾನ್ಯ ಅಧ್ಯಕ್ಷರೇ, ಇದು ಸರ್ಕಾರಿ ಸರ್ಕಾರದ ಸಾಧನಾ ಸಮಾವೇಶ ಅನೇಕ ಕಡೆಗಳಲ್ಲಿ ಮಾಡಿದ್ದೀವಿ. Not only Vijayanagara ಅಲ್ಲ, ಎರಡು ವರ್ಷದ್ದು ಸಾಧನಾ ಸಮಾವೇಶ ಮಾಡಿದ್ದು ಅಲ್ಲಿ. ನಾವು ಎರಡು ವರ್ಷ ಸರ್ಕಾರ ಪೂರೈಸಿತ್ತು, ಹಾಗಾಗಿ ಸಾಧನಾ ಸಮಾವೇಶ ಮಾಡಿದ್ದು. ಇವ್ರನ್ನೂ ಕರೆದಿದ್ದು, leader of the opposition in the lower house, leader of the opposition in the upper house, ಅವ್ರನ್ನೂ ಕೂಡ ಕರೆದಿದ್ದು. ಅವರಿಬ್ಬರು ಬರಲಿಲ್ಲ. ಬೇರೆಯವ್ರನ್ನೂ ಕೂಡ ಕರೆದಿದ್ದು, ಬೇರೆ ಕೇಂದ್ರದ ಮಂತ್ರಿಗಳನ್ನೂ ಕೂಡ ಕರೆದಿದ್ದು.
ಮಾತಾಡ್ಬೇಡಿ ಪುನಃ. ಯಾಕೆ ಕೂತಲ್ಲಿ ಮಾತಾಡ?
ಇನ್ವಿಟೇಷನ್ ನೋಡಿ, ತೆಗೆದು ನೋಡಿ, ಯಾವ ಫಂಕ್ಷನ್ಗೂ ಕೂಡ ಬರಲ್ಲ ಇವರು. ಬಂದು ಸ ಅಲ್ಲಿ ಮಾತಾಡಬೇಕಾಗಿತ್ತು ಬಂದು, ಇಲ್ಲ ನೀವು ಹೇಳ್ತಾ ಇರೋದು ಸುಳ್ಳು, ಈ ಸಾಧನೆಗಳನ್ನೆಲ್ಲ ಮಾಡಿರ್ತಕ್ಕಂಥದ್ದು ಸುಳ್ಳು ಅಂತ ಹೇಳ್ಬೇಕಾಗಿತ್ತಲ್ಲ ಬಂದು.
ಜನ ಒಡೆಯರ್ ಹೋಗ.
ಅವರಿಗೆ ನೈತಿಕತೆ ಇಲ್ಲ ಬಂದು ಹೇಳಲಿಕ್ಕೆ.
ಯಾ ಮಾತಾಡ್ಬೇಡಿ ಕೂತಲ್ಲಿಂದ.
ಅದರಿಂದ ಮಾನ್ಯ ಅಧ್ಯಕ್ಷರೇ, ನಾವು ಇದು ಸರ್ಕಾರಿ ಫಂಕ್ಷನ್ನು, ಅದಕ್ಕೆ ಹತ್ತು ಕೋಟಿ ರೂಪಾಯಿನ ಖರ್ಚು ಮಾಡಿದ್ದೀವಿ. ಅದನ್ನ ಇಲ್ಲಿ ಸಪ್ಲಿಮೆಂಟರಿ ಎಸ್ಟಿಮೇಟ್ನಲ್ಲಿ ತಗೊಬಂದಿದ್ದೀವಿ. ಇದು ಸದನ ಒಪ್ಪಿಗೆ ಕೊಡಬೇಕು ಅಂತೇಳಿ ಕೇಳಿದ್ದೀವಿ. ಆಮೇಲೆ ಹತ್ತು ಕೋಟಿ ವಯನಾಡಿಗೆ ನಾವು ಖರ್ಚು ಮಾಡಿದ್ದೀವಿ, ಅದನ್ನು ಕೂಡ ತಂದಿದ್ದೀವಿ. ಅದರಿಂದ ಇದು ಮಾನವೀಯತೆ ದೃಷ್ಟಿಯಿಂದ ಮಾಡಿರ್ತಕ್ಕಂಥ ಖರ್ಚು. ಈ ಖರ್ಚಿಗೆ ತಾವೆಲ್ಲ ಮಾನ್ಯ ಸದಸ್ಯರುಗಳು ಈ ಕಡೆಯವರು ಆ ಕಡೆಯವರು ಒಪ್ಪಿಗೆ ಕೊಡಬೇಕು ಅಂತೇಳಿ ನಿಮ್ಮಲ್ಲಿ ಮನವಿ ಮಾಡಲಿಕ್ಕೆ ಬಯಸ್ತೀನಿ.
ಇಪ್ಪತ್ತು ಪರ್ಸ್.
ಮಾನ್ಯ ಮುಖ್ಯಮಂತ್ರಿ.